ಒಟ್ಟ ಗಾಡಿ ಅಂದ್ರ ಒಟ್ಟ ಫುಲ್ ತಿಂಡಿಲ್ ಆಡ್ಲಾತ್ರಿ, ಒಟ್ಟ ಬೆಂಕಿ ಆಡ್ಲಾತ್ರಿ ಒಟ್ಟ.
ದೇವ್ರ ಆಶೀರ್ವಾದ. ಅತ್ತಿಗೆ ಒಂದು ಕಾಲ, ಸೊಸಿ ಒಂದು ಕಾಲು ಬೇಕಲ್ಲ.
ಬೇಕ್ರಲ್ಲ.
ಹೊಸ ಗಾಡಿ ಈಗ ಇದಕ್ ಬಂದೈತಿ ನೋಡಣ, ನಿನ್ನೆ ಹೋಗಿರ ತರಾಕ.
ಹೆಂಗ್ರಿ ಅಣ್ಣ, ನಿಮ್ಮ ಅಭಿಮಾನಿಗಳು ನಿಮ್ಮ ಗಾಡಿ ಹೊಡಿದ್ ನೋಡಿಸ ವೇಟ್ ಮಾಡ್ತಾರಿ, ನೀವ್ರೇ ಹಿಂಗೆಲ್ಲದ್ರಿ.
ನೆಕ್ಸ್ಟ್ ತನ ನಮ್ಮ ಕೊನ್ನೂರು ಗಾಡಿ ಬರ್ತೈತೆ ಅಂತ ಹೇಳಿ ಅವ್ರಿಗೆ ಒಟ್ಟು.
ನೆಕ್ಸ್ಟ್ ಕಣ ಬರತ್ರಿ ಅಣ್ಣ. ಅನ್ನಾರ ಏನ್ರಿ ನೀವು ಏನ ಒಟ್ಟು ಫುಲ್ ತಿಂಡಿಲ್ ಗಾಡಿ ಹೊಡ್ಲಿದ್ರಿ? ಏನೇನ್? ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಕ್ ಅವ್ರಿಗೆ. ಈ ವಿಷಯ ಏನಪ್ಪಾ ಅಂದ್ರೆ ಇವತ್ತು ನಾವು ಮುದ್ದಾಪುರ್ ಕನಕ್ ಬಂದೀವಿ ನೋಡ್ರಿ. First prize H F Deluxe bike ಐತ್ರಿ. ಇಲ್ಲಿ ಯಾವ ಟ್ರ್ಯಾಕ್ಟರ್ ಬಂದಾವು ಏನೇನ ಎಲ್ಲ ತೋರ್ಸ್ತೇನ್ರಿ. ಹಂಗಾರಿ ಮೊದಲಿಗೆ ಈ ಸೈಡ್ ತೋರ್ಸ್ತೇನ್ರಿ. ಮೊದಲಿಗೆ ನೋಡ್ರಿ ಗೌಡ್ರ ಗುಮ್ಮಗಳು ಐತ್ರಿ. ಅನ್ನಗಳಂತ ಕುಂತಾನ. ಮೊದಲಿಗೆ ನೋಡ್ರಿ ಅನ್ನಗಳು ಅದಾರ ನೋಡ್ರಿ ಇಲ್ಲಿ. ಇದ್ರೇನ ಹೆಂಗ ಏನೇನ್ರಿ ಎಲ್ಲ ಆರಾಮ ಐತ್ರಿ?
ಆರಾಮಾಯ್ತು ನೋಡಪ್ಪ.
ಇದ್ರೇನ ಒಟ್ಟ ಗಾಡಿ ಅಂದ್ರ ಒಟ್ಟ ಫುಲ್ ತಿಂಡಿಲ್ ಆಡ್ಲಾತ್ರಿ, ಒಟ್ಟ ಬೆಂಕಿ ಆಡ್ಲಾತ್ರಿ ಒಟ್ಟ.
ದೇವ್ರ ಆಶೀರ್ವಾದ. ಆರಾಮ್.
ಒಟ್ಟ ನಿಮ್ಮ ಅಭಿಮಾನಿಗಳು ಒಟ್ಟ ಮತ್ತ್ ಫುಲ್ ಹೌಸ್ ಆಗಿಬಿಟ್ಟಾರ್ರಿ ಒಟ್ಟ ರೀ.
ಎಲ್ಲರಿಗೂ ಒಂದು ಟೈಮ್.
ಹಾ
ಅತ್ತಿಗೆ ಒಂದು ಕಾಲ, ಸೊಸಿ ಒಂದು ಕಾಲು ಬೇಕಲ್ಲ.
ಬೇಕ್ರಲ್ಲ. ಒಟ್ಟ ಮಸ್ತ್ ಆಡ್ಲಾತ್ ಗಾಡಿ. ನೀವ್ ಹಿಂಗ ಆಡ್ಕೊಂತವ್ರಿ ಒಟ್ರಿ.
ಬಾ ಇದನ್ ಕಟ್ಟ ಬಾ.
ನೋಡ್ರಿ ಸರಿ ಬಾಯ್. ಈಗ ಮೊದಲನೇ ಟ್ರ್ಯಾಕ್ಟರ್ ತೋರ್ಸಿ ನಿಮಗ್ರಿ. ಇದ ಗೌಡ್ರ ಗುಮ್ಮಗುಳಿ ರೀ. ಈಗ ಆಡ್ಲಾತ್ರಿ. ಈಗ ಎರಡನೇ ಟ್ರ್ಯಾಕ್ಟರ್ ತೋರ್ಸಂತಾಮ್ರಿ. ಅಲ್ಲಿ ಆಟ ಆಡಾದವ್ರಿ ಕಲ್ಲೂರು ಹುಲಿ ರೀ, ಶಿಗುನ್ಶಿ ಕುಬೋಟ ಎರಡು ಟ್ರ್ಯಾಕ್ಟರ್ ಆಟ ಆಡಾದವ್ರಿ. ನಂದು ನೆಟ್ವರ್ಕ್ ಇಲ್ರಿ, ಅದಕ್ಕೋಸ್ಕರ ಲೈವ್ ಅದು ಬಂದಿಲ್ರಿ. ಈಗ ಎರಡನೇ ಟ್ರ್ಯಾಕ್ಟರ್ ಈ ಸೈಡ್ ನೋಡ್ರಿ. ಕುಬ್ಕಡ್ಡಿ ದಾದಾ ಅಲಿಯಾಸ್ ನಾಲ್ಕನೂರು ಮರಿದ ಅದ ರೀ. ಇದು ಎರಡನೇ ಟ್ರ್ಯಾಕ್ಟರ್ ಐತ್ರಿ. ಅಂದ್ರಿ ಮೂರನೇ ಟ್ರ್ಯಾಕ್ಟರ್ ಇಲ್ಲಿ ಹಂಗ ದುಂಡು ಅದಾರ ತೋರ್ಸಂತಾಮ್ರಿ. ಇಲ್ಲಿ ಹಂಗ ದುಂಡು ಅದ ರೀ. ಇಲ್ಲಿ ನೋಡ್ರಿ ನೋಡ್ರಿ. ನಮಸ್ಕಾರ ಅಣ್ಣ ರೀ.
ನಮಸ್ಕಾರ ಎಲ್ಲಾರು. ಚಾ ಕುಡಿದ್ರಲ್ಲ?
ಎಲ್ಲ ಆಯ್ತ್ರಿ ನೋಡ್ರಿ. ನಾ ನಮ್ಮ ವಿಡಿಯೋದಾಗ ಮೊದಲ ಬಾರಿಗೆ ದುಂಡು ಅಣ್ಣ ಬಂದಾರ ನೋಡ್ರಿ. ನಿಮ್ಮ ಅಭಿಮಾನಿಗಳು ಭಾಳ ದಿನ ವಿಡಿಯೋ ಮಾಡತ್ತಲ್ಲ ಅದ್ರಿ ಕರೀರಿ. ಒಟ್ಟ ನಮ್ಗ ನೀವು ಸಿಕ್ಕಿ ಇರ್ಲಿಲ್ರಿ.
ನಾವು ಲೇಟ್ ಮಾಡಿ ಬರೋದನ್ನ ಆಫೀಸ್ ಮುಗ್ಸ್ಕೊಂಡ್ ಬರ್ಬೇಕಾರೆ ಲೇಟ್ ಆಗೋದ್ರಿ. ಹಿಂಗಾಗಿ ನಮಗ ನಿಮ್ಗೆ ಎಲ್ಲಿ ಬೀಟ್ ಆಗಿಲ್ರಿ.
ಹಾ ರೀ.
ಸುಮ್ಮ ಇವತ್ತ ಚಲೋ.
ಅಂತ್ರಿ ಅಣ್ಣ, ಮತ್ತೆ ಏನೇನು ವಿಶೇಷ ರೀ?
ಏನ್ ವಿಶೇಷ ಇಲ್ಲ ನಾ ಎಲ್ಲ ಇನ್ನೊಂದ್ ಮೂರ್ ಗಾಡಿ ಅದಾವ್ರಿ. ಮೂರ್ ಗಾಡಿಯಾಗ ಏನ್ ಅನ್ನೋದು ಗೊತ್ತಾಕತ್ರಿ. ಏನ್ ಮಹಾವೀರ ಜಯಂತಿ ಐತನ, ಎಲ್ಲಾರಿಗೂ ಮಹಾವೀರ ಜಯಂತಿ ಆರ್ಥಿಕ ಶುಭಾಶಯಗಳನ್ನ.
ಹಾ ನೋಡ್ರಿ, ಅಣ್ಣಗಳೆಲ್ಲ ಶುಭಾಶಯ ಕೋರ್ ನೋಡ್ರಿ.
ಹಾ ರೀ, ಹೊಸ ಗಾಡಿ ಈಗ ಇದಕ್ ಬಂದೈತಿ ನೋಡಣ. ನಿನ್ನೆ ಹೋಗಿರ ತರಾಕ್ ಹೊಡ್ಕೊಂಡ್ ಬರತ್ತಾರ್ರಿ. ಈಗ ಇದಕ್ ಬತ್ರಿ ಅವ್ರದ ಬಿಜಾಪುರಕ್ ಬತ್ರಿ.
ಯಾವ್ರಿಗೆ ಬಂತ್ರಿ ಅಣ್ಣ?
ಕಲ್ ಹ್ಮ್ ಬಿಜಾಪುರಕ್ ಬಂದೈತ್ರಿ.
ಒಟ್ರಿ ಅನ್ನ ಉಳ್ದ ಹೊಸ ಗಾಡಿ ಬಂದದ್ ನೋಡ್ರಿ, ಫೈವ್ ಫೈವ್ ಸೆವೆನ್ ರೀ, ರೆಡ್ ಕಲರ್ ಒಳಗ್ರಿ. ಈಗ ಬಿಜಾಪುರದಾಗ ಬಂದದ್ ನೋಡ್ರಿ ಅನ್ನಾರ. ಯಾವ ಕನಕ್ ಬರತ್ರಿ ಅದ?
ನೋಡೋಣ, ಒಟ್ಟು ರೆಡಿ ಮಾಡಿ ಹೇಳ್ತಾನ. ಇದೇ ಬರ್ತೈತಿ, ನಾ ರೆಡಿ ಆಗೋ ಮಟ್ಟ ಏನು ಹೇಳೋದಿಲ್ಲಣ್ಣ, ಒಟ್ಟು ರೆಡಿ ಆದ್ಕೊಂಡು ಹೇಳ್ತಾನ.
ಒಟ್ಟು ರೆಡಿ ಮಾಡಿ. ಆಯ್ತು ಅಣ್ಣ. ಒಟ್ಟು ನಾ ರೇ ತಿಂಡಿಲ್ಲ ರೆಡಿ ಮಾಡ್ಕೊಂಡು ಬರ್ರಿ ಅಣ್ಣ ರೀ.
ಬರ್ರಿ ನಾನು ಬರ್ರಿ, ಪಕ್ಕ ಆಗುತ್ತೆ ಬರ್ರಿ.
ಒಟ್ಟು ಇದು ಸಕಟ ಇದು ಸಿಸ್ಟಮ್ ಐತೇನ್ರಣ್ಣ?
ಎಲ್ಲ ಇದೆ ಸೇಮ ಸುಮ್ಮ ಏನೇನೋ ಮಾತು ಒಂದಿಟ್ಟು ಚೇಂಜ್ ಐತ್ರಿ, ನೋಡೋಣ್ರಿ ಏನಾಕೈತಿ.
ಸೇಮ್ ಇದೆ ಸಿಸ್ಟಮ್ ಚೇಂಜ್ ಐತೇನ್ರಣ್ಣ?
ಅದು ಡಬಲ್ ಪಾಯಿಂಟ್ ಸೆವೆನ್ ರೀ, ಹೊಸ ಮಾಡಲ್ ಏನೋ ಚೇಂಜ್ ಇಟ್ಟಾನತ್ರಿ.
ಆಯ್ತಣ್ಣ. ಹಾಂ ರೀ. ಚೇಂಜ್ ಐತೇನ್ರಣ್ಣ ಒಂದು ಸ್ವಲ್ಪ?
ಹಾಂ, ನೋಡೋಣ್ರಿ ಏನೇನು ಆಕೈತಿ.
ಒಟ್ಟು ತೊಗೊಂಬರ್ರಿಣ, ನಿಮ್ಮ ಅಭಿಮಾನಿಗಳು ಇರ್ತಾರ್ರಿ.
ಹಾಂ
ಒಟ್ಟು ಹಿಂಗೆ ಎಲ್ಲ ನೋಡ್ರಿ ಅನ್ನಗಳ ಮುಂದಿನ ಕನಕ ನೋಡೋಣ್ರಿ. ಅದು ರೆಡಿ ಆಗನ ರೀ, ಯಾವ ಕನಕ ಬರತ್ತಿ ಏನ್ ಐತ್ರಿ ಎಲ್ಲ ವಿಡಿಯೋದಾಗ ಅಪ್ಡೇಟ್ ಕೊಡ್ತೇನೆ ರೀ.
ಹಾಂ,
ಅನ್ನಗಳು ನೋಡ್ರಿ, ಒಟ್ಟ ನಮಗೂ ಫುಲ್ ಖುಷಿ ಆಯ್ತ್ರಿ. ನೋಡ್ರಣ್ಣ, ನಮ್ ಕೂಡ ಒಂದ್ ಎರಡು ನಿಮಿಷ ಮಾತಾಡೋದಕ್ಕ thanks ರೀ ಅಣ್ಣ ನಮ್ ಕಡೆಂದ್ರಿ.
thanks ಅಣ್ಣ, thanks. ನಿಮ್ಮಿಂದ ನಾವು ಬೆಳಿತೀವ್ರಿ ಎಲ್ಲ ಸದಾಕಾಲ.
ಏನಿಲ್ರಿ ಅಣ್ಣ.
ಒಟ್ಟು ಯಾರ್ದು ಆತನ ಯಾರ್ದು ಗಾಡಿ ಆಗಲಿ ಏನೋ ಆಗಲಿ ಹೊಲಸು ವಿಡಿಯೋ ಹಾಕ್ಬೇಡ್ರಣ್ಣ.
ಹಾಂ ರೀ. ಕರೆಕ್ಟ್ ಅಣ್ಣ.
ಇದೊಂದ ಕೇಳ್ಕೋದ್ರಿ ನಾವು. ನೀವು ಬೆಳಿಬೇಕ್ರಿ, ನಾವು ಬೆಳಿಬೇಕ್ರಿ, ಇನ್ನೊಬ್ರನ್ನ ಬೆಳ್ಸೋಣ್ರಿ.
ಹಾಂ ಹಾಂ ರೀ ಅಣ್ಣ. ಹಾಂ ರೀ ಅಣ್ಣ.
ಒಟ್ಟು ಹೊಲ ಹೊಲ್ಸ್ ವಿಡಿಯೋ ಒಂದು ಹಾಕ್ಬೇಡ್ರಿ ಅಷ್ಟೇ, ಮತ್ತೇನಿಲ್ಲ.
ಆಯ್ತು
ಆಯ್ತು, ಬೇಡ.
ಆಯ್ತಣ್ಣ. ಈಗ ಮೂರನೇ ಟ್ರ್ಯಾಕ್ಟರ್ ತೋರಿಸ್ತೇನೆ ರೀ. ಈಗ ಈಗ ಇವ ಎರಡು ಟ್ರ್ಯಾಕ್ಟರ್ ಬಿದ್ದವ್ರನ ಗೌಡ್ರ ಗುಮ್ಮಗುಳಿ ವಸತ್ರಿ ನಾಲ್ಕುನೂರು ಮರಿದಾರಿ. ಇವೆರಡು ಟ್ರ್ಯಾಕ್ಟರ್ಗ ಟೋಚನ ಬಿದ್ದದ್ರಿ ಅಲ್ರಿ. ಅಲ್ಲಿ ಹೋಗಿ ನಿಮ್ಗೆ ವಿಡಿಯೋದಾಗ ತೋರಿಸ್ತೇನ್ರಿ ನಾ ರೀ. ಈಗ ಮೂರನೇ ಟ್ರ್ಯಾಕ್ಟರ್ ರೀ. ಈ ಕಡೆ ನೋಡ್ರಿ, ಭೀಮಾ ತೀರದ ಹುಲಿ ಐತ್ರಿ. ಅನ್ನಗಳು ಅದಾರಿ, ಮಾಲಕರ್ದಾರ ಮಾತಾಡ್ಸಂದ್ರಿ. ನೋಡ್ರಿ, ಇದು ಮೂರನೇ ಟ್ರ್ಯಾಕ್ಟರ್ ಐತಿ ನೋಡ್ರಿ. ಅನ್ನಗಳು ಅದಾರ ನೋಡ್ರಿ. ನಮಸ್ಕಾರ ಅಣ್ಣ. ಇದು ಮೂರನೇ ಟ್ರ್ಯಾಕ್ಟರ್ ಐತ್ರಿ. ಅನ್ನಗಳು ಒಂದ್ ಸ್ವಲ್ಪ ಮೊಬೈಲ್ದಾಗ ಮಾತಾಡತ್ತಾರಿ. ಮಾ ಆಮೇಲೆ ಒಂದ್ ಸ್ವಲ್ಪ ಮಾತಾಡ್ಸ್ತೇನ್ರಿ. ಈ ಮೊಬೈಲ್ದಾಗ ಮಾತಾಡತ್ರಿ ಅಂತ. ಇದು ನಾಲ್ಕನೇ ಟ್ರ್ಯಾಕ್ಟರ್ ನೋಡಿ, ಫೈಟರ್ದ ಅದ ರೀ. ಅದ ಒಂದು ಎರಡು ಇದು ಮೂರು ರೀ. ಇದು ನಾಲ್ಕನೇ ಟ್ರ್ಯಾಕ್ಟರ್ ಫೈಟರ್ದ ಅದ ಐತ್ರಿ. ಗಾಡಿ ಫೈಟರ್ದ ಅದ ಐತ್ರಿ. ಈಗ ಹೊಂಟಾರಿ, ದುಂಡು ಅನ್ನ ಹೊಂಟಾರಿ. ಗೌಡ್ರು ಗುಮ್ಮಗಳು ನಾಲ್ಕನೂರು ದಾದಾ ಐತ್ರಿ. ಈಗ ಹೊಂಟಾರ ತೊಗೊಂಡ್ರಿ. ಹೊಂಟೈತ್ರಿ ಗಾಡಿ ರೀ. ನಾಲ್ಕನೂರು ದಾದಾ ಹೊಂಟೈತ್ರಿ. ಹೊಂಟೈತ್ರಿ. ಈಗ ಟ್ರ್ಯಾಕ್ಟರ್ ಸ್ಟಾರ್ಟ್ ಆತ್ರಿ. ಈಗ ಎಷ್ಟ ಒಂದು ಎರಡು ನಾಲ್ಕು ಟ್ರ್ಯಾಕ್ಟರ್ ತೋರ್ಸೀನಿ. ಇದು ಐದನೇ ಟ್ರ್ಯಾಕ್ಟರ್ ಐತಿ ನೋಡ್ರಿ. ಕುಂಚನೂರ್ ಹುಲಿ ಅಂತ ಹೇಳೈತ್ರಿ. ಕುಂಚನೂರ್ ಸೋಲಿಸ್. ಇದು ಐದನೇ ಟ್ರ್ಯಾಕ್ಟರ್ ರೀ. ಈಚೆಗೆ ರೀ ಇದು ಆರನೇ ಟ್ರ್ಯಾಕ್ಟರ್ ರೀ. ಶೇಗುನ್ಸಿ ಹುಲಿ ರೀ. ಇದು ಆರನೇ ಟ್ರ್ಯಾಕ್ಟರ್ ಐತ್ರಿ. ಇಷ್ಟ ಟ್ರ್ಯಾಕ್ಟರ್ ರೀ. ಇನ್ನ ಅಲ್ಲಿ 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 ಒಂದು ಟ್ರ್ಯಾಕ್ಟರ್ ಐತ್ರಿ, ಅದೊಂದು ತೋರ್ಸನ್ರಿ. ಇಲ್ಲಿ ರಾಜು ಅನ್ನದಾರ ನಿಂದ್ರಿ, ರಾಜು ಅನ್ನ ತೋರ್ಸನ್ ರೀ. ಅಣ್ಣ ಹೆಂಗೆ ಏನೇನ್ರಿ ನಾ ಹೆಂಗೆ ಏನೇನು ನಡದ್ರಿ, ಹೆಂಗೆ ಏನೇನು ನಡದ್ರಿ? ಒಟ್ಟ ಮುದ್ದಾಪುರ್ ಕನಕ್ ಬಂದಿರ ಇವತ್ತು ರೀ?
ನಿದ್ದೆ ಬರತೈತಿ, ಮಕ್ಕೋದೀಗ.
ನಿಧಿ ಬರ್ಲಾತ್ರಿ ನಾ. ಹೆಂಗ್ರಿ ಅಣ್ಣ, ನಿಮ್ಮ ಅಭಿಮಾನಿಗಳು ನಿಮ್ಮ ಗಾಡಿ ಹೊಡಿದ್ ನೋಡಿಸ ವೇಟ್ ಮಾಡ್ತಾರಿ, ನೀವ್ರೇ ಹಿಂಗೆಲ್ಲತ್ರಿ.
ನೆಕ್ಸ್ಟ್ ತನ ನಮ್ಮ ಕೊನ್ನೂರು ಗಾಡಿ ಬರ್ತೈತೆ ಅಂತ ಹೇಳಿ ಅವ್ರಿಗೆ ಒಟ್ಟು.
ನೆಕ್ಸ್ಟ್ ಕನ ಬರತ್ತೀರಣ್ಣ.
ಎಷ್ಟು ಕಣ ಬರ್ತೈತೆ?
ಒಟ್ಟು ಫುಲ್ ತಿಂಡಿಲೇ ರೆಡಿ ಮಾಡ್ಕೊಂಡ್ ಬರ್ರಿ ಅಣ್ಣ. ಒಟ್ಟ ಅಭಿಮಾನಿಗಳು ವೇಟ್ ಮಾಡತ್ತಾರ, ಭಾಳ ದಿನ ಆಯ್ತ್ರಿ. ಒಟ್ಟು ಮುಂದಿನ ಕನಕ್ ಬರ್ತಾರಣ್ಣ.
ಮುಂದಿನ ಕನಕ್ ಬರ್ತೈತೆ ಅಂತ ಹೇಳಿ.
ಆಯ್ತು ಆಯ್ತು ಅಣ್ಣ. ಒಟ್ಟ ನೋಡ್ರಿ ಅಣ್ಣ ಹೇಳ್ಯಾರ ನೋಡ್ರಿ, ಮುಂದಿನ ಕನಕ್ ಬರ್ತೈತೆ ಹೇಳ್ರಿ.
ಭಾಳ ಕೈಯಾಕತ್ತಾರ.
ಕರ್ನರ ನಾವಂದ್ರ ಭಾಳ ಕಾಯ್ಲತ್ತೀರಿ.
ಬರ್ತೈತಿ.
ಅಣ್ಣಗಳು ಹೇಳ್ಯಾರಿ, ಒಟ್ಟ ಮುಂದಿನ ಕನಕ್ ಬರತ್ತೀರಣ್ಣ ಹುಲಿ ರೀ. ಮತ್ತ ಹುಲಿ ಎಂಟ್ರಿ ಕೊಟ್ಟೈತಿ ನೋಡ್ರಿ ಕನಕ್ ರೀ. ಈಗ ಮತ್ತ ಮುಂದಿನ ಟ್ರ್ಯಾಕ್ಟ್ರಿ ಇಲ್ಲಿ ಇಲ್ಲ ನೋಡ್ರಿ. ಅನ್ನಾರ ಏನ್ರಿ ನೀವು ಏನ ಒಟ್ಟು ಫುಲ್ ತಿಂಡಿಲ್ ಗಾಡಿ ಹೊಡ್ಲತ್ತೀರಿ? ಮಾತಾಡ್ರಿ ಸ್ವಲ್ಪ ಮಾತಾಡ್ರಲ್ಲ, ನಾಸ್ತೀರಿ ರೀ. ಹಂಗ ಈ ಕಡೆ ಅನ್ನ ಅದಾವ ನೋಡ್ರಿ. ಅಂದ್ರೆ ಹಂಗೇನೇನ್ ಅನ್ನ ನೀವು ಮೊದಲು ಚಿಕ್ಕಲಿಗೆ ದಾದ ಹೊಡಿತಿದ್ರಿಲ್ಲ ಅನ್ನ ಒಳಗೆ ಚಿಕ್ಕಲ್ ದಾದಾಗ ಹೊಡಿತಿದ್ರಿ. ಈಗ ಇದು ಹೊಡ್ಲಾಕ ಬಂದಾರ ನೋಡ್ರಿ ಅನ್ನ ಒಟ್ಟು ಸೋಲಿ ಸುಡ್ಲಾಕ ಬಂದಾರ ಕುಂಚಿನೂರ ಹುಲಿ ರೀ. ಅಂದ್ರೆ ಒಟ್ಟು ತಿಂಡಿಲ್ಲ ಹೊಡ್ರಿ ಅಣ್ಣ. ಒಟ್ಟು ಆಟ ಆಡ್ಲತ್ತ ಎಲ್ಲ ಗಾಡಿ ಹೊಡ್ರಿ. ಈಗ ಅಲ್ಲಿ ಟೋಚನ ಸ್ಟಾರ್ಟ್ ಐತ್ರಿ, ಅಲ್ಲಿ ಹೋಗಿ ನಿಮ್ಗೆ ವಿಡಿಯೋದಾಗ ತೋರಿಸ್ತೇನೆ ರೀ. ಈಗ ಇಷ್ಟ ಈಗ ಎಷ್ಟು ಅದು ಅಂದ್ರೆ ರೀ, ಅಲ್ಲಿ ನಾಲ್ಕು ರೀ, ಇದು ಇದು ಆರು ಟ್ಯಾಕ್ಟ್ರಿ. ಇನ್ನೊಂದು ಟ್ಯಾಕ್ಟ್ರಿ ಐತ್ರಿ, ಅದು ಕುಂಚಿನ ಕುಂಚಿನೂರು ಇಲ್ರಿ, ಕುಂಚಿನೂರು ಐತ್ರಿ. ಅದು ಇನ್ನೊಂದು ಟ್ರ್ಯಾಕ್ಟ್ರಿ ಯಾವ್ದು ಅಂದ್ರೆ ರೀ ಕಲ್ಲೂರು ಹುಲಿ ಒಂದು ಬಂತ್ರಿ. ಈ ವಿಡಿಯೋ ನೋಡಿ ನಮ್ಗೆ ಹೇಳ್ಬೇಕಂದ್ರೆ ರೀ ನೋಡ್ರಿ ಅಣ್ಣಗಳು ಕೈಲಿ ಅದಾರ ನೋಡ್ರಿ. ಲೈವ್ ಇಲ್ರಿ ಬಾ, ವಿಡಿಯೋ ಐತ್ರಿ.
ತಿರ್ಯಾಗ ಎಲ್ಲೇ ಬಿದ್ದಿದ್ದೈತೆ, ಎಲ್ಲಿ ಬಿದ್ದಿದ್ದಿ?
ಆರ್ನ ಇರ್ಲ
ಹಂಗಲ್ಲ ಏನ್ ಮಾಡ್ತಾನ ಮತ್ತೆ ಕಿರಿಯ ಬಿದ್ದಾನ. ಅಯ್ಯೋ ಮಾತಾಡಿದಲ್ಲ, ಬಸ್ಸನ ಮಾತಾಡಿಲ್ಲ.
ಬಸ್ಸನ
ಏ ಬಸ್ಸನ
ಅಂದ್ರೇನ ಸುಮ್ ಕಾಮಿಡಿ ಬೇಕಿರ್ಲ, ಎಂಟರ್ಟೈನ್ಮೆಂಟ್ ಆತಿಲ್ರಿ.
ನಾವು ಇದನ್ನ ಮಾಡ್ತೇವೆ ಟೀಚ್ ಮತ್ತ. ಏ ಹಂಗ ಅಂದಾಗನ ಯೂಟ್ಯೂಬ್ದಾಗ ಓಡ್ತಾವ ವಿಡಿಯೋ.
ಹಾ ಇಷ್ಟ ಒಟ್ಟು ಕಾಮಿಡಿ ಆತಿರ್ಲ,
ಅವ ಎಂಟು.
ಏ ಮಸ್ತ್ ಕಾಮಿಡಿ, ಅದೇನ್ ನೋಡಂಗಿಲ್ಲ.
ಒಟ್ಟು ಚಲೋ ಆತ ವಿಡಿಯೋ ರೀ.
ಅಲ್ಲಿ ಮೊಬೈಲ್ ನೋಡಕ ಇಲ್ಲಿ ಬಾಳ ಫರ್ಕ್ ಐತಿಪ್ಪ ನೀ. ಅಲ್ಲಿ ಎಷ್ಟ್ ದೊಡ್ಡ ಅನಸ್ತಲ್ಲ.
ಏ ಹಂಗೆ
ಹ್ಮ್ ಜಿಗದಾನ ಮುನುಗ್ಯಾನ ಸಾಯ್ತಾನ ಅಂತೇಳಿ ಮುನಿಗಿ.
ಈಗ ಹತ್ ಹತ್ತೊಂಬತ್ತು ಚಲೋ ಅದಾವ್ರಿ.
ಈಸ್ ಬರೋದಿಲ್ಲ ತೋ.
ಈಸ್ ಬರಂಗಿಲ್ಲ.
ಸುಮ್ ರೀ ಕಾಮಿಡಿ. ಬಾ ನಿಂದ್ರಿ.
ಹೇಳ್ರಿ.
ಅಲ್ಲಿ ಅನ್ನ ಅದಾರ ನೋಡ್ರಿ ಅಲ್ಲಿ. ಹಾಯ್ ಮಾಡ್ರಣ. ಅಲ್ಲೆಲ್ಲ ಅನ್ನಗಳು ಅದಾರಿ.
ಅಣ್ಣ, ದಯವಿಟ್ಟು ನೋಡಾರ ಏನಿದ್ರಲ್ಲ, ಕೈ ಮುಗ್ದು ಹೇಳ್ತೀವಿ, ರಾತ್ರಿನೂ ಕೈ ಮುಗಿದು ಕಾಲ್ ಬಿದ್ದು ಹೇಳಿ ನಿಮಗೂ ಈಗೂ ಅದನ್ನ ಹೇಳಾಕ್ತಾನೆ.
ಈಗ ಸ್ಟಾರ್ಟ್ ಆದ್ರಿ ತೋರ್ಸನ್ ಬರ್ತೀನಿ.
ದಯಮಾಡಿ ಎಲ್ಲಾರು ಗೇಟ್ ಹೊರಗೆ ನಿಂತ್ ನೋಡ್ರಿ. ರಾತ್ರಿ ಇತ್ತು ಏನೋ ಅನಿವಾರ್ಯ ಕಂಡಿಲ್ಲ ನಿಮಗ. ಹಗಲಿ ಬಾಳ ಚಂದ ಕಾಣತೈತೆ. ಅಲ್ಲಿ ಒಟ್ಟಿನ ಮ್ಯಾಗ ಕುಂತ್ ನೋಡ್ರಿ, ಇಲ್ಲಿ ನಿಂತ್ ನೋಡ್ರಿ. ಹಿರಿಯರ ಇಲ್ಲಿ ನೋಡ್ರಿ, ಹಿರಿಯರ ನಿಂತಾರ ಅಲ್ಲಿ.
ಇಲ್ಲೆಲ್ಲ ನಮ್ಮ ಯೂಟ್ಯೂಬರ್ ಗ್ಯಾಂಗ್ ಐತಿ ನೋಡ್ರಿ.
ಅವ್ರಿಗಾರ ಕಿಮ್ಮತ್ ಕೊಟ್ಟ ಸೀಟ್ ದಂಡಿ ಹೊರಗೆ ನಿಂದ್ರ ಕೈ ಮುಗಿದು ಹೇಳ್ತೀವಿ. ದಯಮಾಡಿ ಯಾರಿಗಾರ ಏನ್ರ ಅಪಾಯ ಆದ್ರ ಬಾಳ ಕಷ್ಟ ಮುಂದ ಸಮಸ್ಯೆ ನಿಮಗೂ ಆಗ್ಬಾರ್ದು, ನಮಗೂ ಆಗ್ಬಾರ್ದು, ಗಾಡಿಯಾರಿಗೆ ಆಗ್ಬಾರ್ದ.
ಯಾರು ನೋಡುವಾರಪ್ಪ ಇವ್ರು ಯಾರು. ಆ ಮುದ್ದಾಪುರ ಗ್ರಾಮ ಮುಗಿಸ್ಕೊಂತಾರ ಮನಿಗೆ ಬಂದಿನ ರೀ. ರಾತ್ರಿ ನೈಟ್ ಎರಡು ಗಂಟೆಗೆ ಅದು ಎಲ್ಲ ಪ್ರೈಸ್ ಕೊಟ್ಟ ಎಲ್ಲ ಖುಲ್ಲಾ ಆಯ್ತ್ರಿ ರೀ. ಅಲ್ಲಿದ್ರಿ ಮೂರು ಗಂಟೆಗೆ ಜಾಗ ಬಿಟ್ರಿನ್ರ ರೀ. ಮೂರು ಗಂಟೆಗೆ ಜಾಗ ಬಿಟ್ಟಿಗೆಸಿಂದ್ರಿ ಬೆಳಿಗ್ಗೆ ಇಲ್ಲಿ ಎಷ್ಟು ಗಂಟೆಗೆ ಬಂದ್ರೆ ರೀ, ಏಳು ಗಂಟೆಗೆ ಬಂದ್ರಿ ರೀ. ಟೋಟಲ್ ರೀ ನಮಗೆ ಮುದ್ದಾಪುರ ರೀ ಒಂದುನೂರ ಅರವತ್ತು ಕಿಲೋಮೀಟ್ರ್ ಆಗಿತ್ತು ರೀ. ಅಲ್ಲಿ ಒಂದುನೂರ ಅರವತ್ತು ಕಿಲೋಮೀಟ್ರ್ ಆಗಿತ್ತು ರೀ. ಅಲ್ಲಿಂದ ಬಂದು ಕಿಶಿಂದ್ರಿ ಏಳು ಆಯ್ತ್ರನ. ಅಲ್ಲಿದ ಮೂರು ಜಾಗ ಬಿಟ್ಟಿರನ, ಇಲ್ಲಿ ಬರ್ಲಾಕ ಏಳು ಆಯ್ತ್ರನ. ನೈಟ್ ಒಂದು ಸ್ವಲ್ಪ ಗಾಡಿ ಒಳದು ಅಂದ್ರೆ ಅಷ್ಟೇನು ಜಾಸ್ತಿ ರೋಡ್ದು ಜಾಸ್ತಿ ಇರ ಕಾಣಿಸಂಗಿಲ್ಲ ಅಂತ ಹೇಳ್ರಿ. ಅಷ್ಟು ಸ್ಲೋ ತಮಗೆ ಸಾವಕಾಶ ಬಂದಿವ್ರಿ. ನಾವು ಸ್ಪ್ಲೆಂಡರ್ ಮ್ಯಾಗ ಹೋಗಿದ್ವಿ ನಾ ನಮ್ಮ ದೋಸ್ತ್ ಹೋಗಿದ್ವಿ ರೀ. ಮುಗ್ಸ್ಕೊಂಡೆಲ್ಲ ಕನ ಮುಗ್ಸ್ಕೊಂಡ್ ಬಂದಿವ್ರಿ. ಈಗ ಟೈಮ್ ಎಷ್ಟಾಗಿತ್ತು ಅಂದ್ರೆ ರೀ, ಎರಡು ಗಂಟೆ ಅದು ಆಗಿದ್ರಿ. ಎರಡು ಗಂಟೆದು ಆಗಿದ್ರಿ. ಈಗ ಇನ್ನೊಂದು ಕನ ಐತ್ರಿ ಅಲ್ರಿ ಅಲ್ಲಿ, ಅದ್ರ ಮುಧೋಳ ಅಂತಿಲ್ರಿ, ಇನ್ನೊಂದು ಕರ್ಲ ಕನ ಐತ್ರಿ ರೀ. ಆ ಊರ ಹೆಸರು ಏನೋ ಐತ್ರಿ ನಾ ಮರ್ತೀನಿ ರೀ. ಗುಲಾಲ್ ಜಂಬಿಗೇನು ಏನೋ ಐತ್ರಿ ರೀ, ಅದು ತಪ್ಪದ್ರ ಸಾರಿ ರೀ. ಆ ಊರಿಗೆ ಇವತ್ತು ಕನ ಐತ್ರಿ ರೀ. ಈಗ ಹೊಂಟಿನ್ರನ, ರೆಡಿ ಆಗಿರಿ ಹೋತನ್ರಿ ಈ ಅದಕ್ಕೆ ರೀ. ಆ ಕನ ಮುಗು ಹೋತನ್ರಿ ರೀ. ಮತ್ತು ಅಲ್ಲಿ ಆಗನ ರೀ, ಮತ್ತು ಅಲ್ಲಿ ಮಳಲಿ ಕನ ರೀ. ಹಂಗೆ ಇನ್ನು ಮುಂದೆ ಹಂಗೆ ಹಂಗೆ ಒಂದೊಂದು ಕನಗಳ್ದಾವ ರೀ. ಏನು ಒಟ್ಟು ಒಂದು ಕನ ಹೊಸ ಕಡೆ ಗ್ಯಾಪ್ ಇಲ್ದಂಗೆ ಐತಿ ಒಟ್ಟು ರೀ. ನಮಗೆ ನೋಡ್ರಿ ಕನಸ ಕಡೆ ನೋಡ್ರಿ, ಕನ್ನ ನೀರು ಹಿಂಗೆ ದಪ್ಪ ದಪ್ಪ ಬೀಳತ್ತಾವ ರೀ. ಅಟ್ ಕಣ್ಣು ಕೆಂಪಾಗಿ ಬಿಟ್ಟಾರ ಒಟ್ಟು ಹೇಳ್ಬೇಕಂದ್ರೆ. ಒಟ್ಟು ನಿದ್ದಿನೇ ಇಲ್ರಿ. ಈಗ ನಾಗೂರು ಕನ ನೋಡ್ರಿ, ಯಾವಾಗ ಹದಿನೆಂಟನೇ ತಾರೀಕು ಹಿಡ್ದು ಹೊರಗೆ ಅದೇವ್ರಿ ನಾವು ರೀ. ಮಾರ್ಚ್ ಹದಿನೆಂಟರ ಹಿಡಿದ್ರಿ ಇಲ್ಲಿ ತನಕ ನುಸ್ತ ತಿರುಗಾಡೋದು ಆಗಿಬಿಡೈತಿ ಒಟ್ಟು ರೀ. ಈ ರೀತಿ ನಮ್ಗೆ ಈ ರೀತಿ ಕೆಟ್ಟ ಪರಿಸ್ಥಿತಿ ಆಗಿಬಿಟ್ಟೈತಿ ಅಂದ್ರೆ ರೀ. ಆದ್ರೆ ನೀವು ತಿರುಗಾಡಿ ಬ್ಯಾಡ್ ಕಮೆಂಟ್ ಹಾಕ್ತೀರಿ. ಹಿಂಗೆ ಇಲ್ಲಿ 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 ಹಿಂಗೆ ಪಾರಾಗಿ ಬಿಡ್ತಾವೆ ಹಿಂಗೆ. ಹ್ಞೂ ಇಟ್ಟೆಲ್ಲ ನಿಮ್ಗೆ ಹೇಳ್ರಪ್ಪ ಬ್ಯಾಡ್ ಕಮೆಂಟ್ ಹಾಕ್ತೀರಿ. ಹಿಂಗೆ ಇಲ್ಲಿ ಪಾರ್ ಆತಾವು, ಮತ್ತೇನಿಲ್ಲ ರೀ. ಇವಾಗ ನಾ ಹೋಗ್ಬೇಕಾಯ್ತ್ರಿ. ಈಗ ಒಟ್ಟ ನೋಡ್ರಿ, ಈಗ ಸದ್ಯ ಕನಕ್ ಹೋಗ್ಬೇಕಾಯ್ತಿರಿ ನಾ ರೀ. ನಾ ಕನಕ್ ಹೋಗಿಲ್ಲ ಅಂತ ಹೇಳ್ರಿ. ಅಲ್ಲಿ ನೋಡ್ರಿ, ಮಳಿ ಅಂದ್ರೆ ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ಹಿಡ್ದೈತ್ರಿ. ನಿಮ್ಮ ಕ್ಯಾಮ್ರಾದಾಗ ಕಾಣಿಸ್ತಿಲ್ಲ ಗೊತ್ತಿಲ್ಲ, ಅದ್ರ ಖರೆ ರೀ. ಮಳಿ ಸಿಡಲ ಗುಡುಗ ಒಟ್ಟ ಪ್ರಳಯ ಅಲ್ಲ ಅಲ್ಲ ಆತ್ರಿ. ಹೋತೀನಿ ನೋಡ್ರಿ, ಈಗ ಸದ್ಯ ಕನಕ್ ಹೋದನ್ರಿ ಅಂತ್ರಿ. ಎಲ್ಲರೂ ಈ ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ಒಂದು ಕಮೆಂಟ್ ಮಾಡಿರಿ. ಮತ್ತು ಯಾವ ಟ್ರ್ಯಾಕ್ಟರ್ದು ವಿಡಿಯೋ ಬೇಕು ಅಂತ ಹೇಳಿ ಎಲ್ಲರೂ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ. ಎಲ್ಲರೂ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಆದಷ್ಟು ಸಪೋರ್ಟ್ ಮಾಡಿರಿ. ನಿಮ್ಮ ಕೈಲಿ ಎಷ್ಟು ಆಗ್ತೈತಿ. ಸಬ್ಸ್ಕ್ರೈಬ್ ಅದು ಮಾಡಕ್ಕೆ ಏನು ರೊಕ್ಕದ ಹೊತ್ತಂಗಿಲ್ಲವನ. ಒಂದು ಸಬ್ಸ್ಕ್ರೈಬ್ ನುಸ್ತಾ ಅಲ್ಲಿ ಸಬ್ಸ್ಕ್ರೈಬ್ ಐತಿ, ಸಬ್ಸ್ಕ್ರೈಬ ಅಂತ ಶೇರ್ ಮಾಡೋಕೆ ಸಕಟ್ ರೊಕ್ಕ ಹತ್ತಂಗಿಲ್ಲ. ಒಂದು ನೂರು ಜನಕ್ಕೆ ನಿಮ್ಮ ದೋಸ್ರಿಗೆ, ನಿಮ್ಮ ಟ್ರ್ಯಾಕ್ಟರ್ ದೋಸ್ರಿಗೆ ಅಷ್ಟೇ ಶೇರ್ ಮಾಡಿರಿ, ಬೇರೆದವ್ರಿಗೆ ಶೇರ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನನ್ನ ವಿಡಿಯೋ ನೋಡ್ರಿ, ಯಾರು ಟ್ರ್ಯಾಕ್ಟರ್ ಡ್ರೈವರ್ಗಳು, ಯಾವ ತಿಂಡಿ ಡ್ರೈವರ್ಗಳು ಅಷ್ಟೇ ಇಷ್ಟ ಆಗ್ತಾವೆ. ಟ್ರ್ಯಾಕ್ಟರ್ ಬಗ್ಗೆ ಒಂದು ಸ್ವಲ್ಪ ನಾಲೆಜ್ ಇದ್ದವ್ರಿಗೆ ಅಷ್ಟೇ ಇಷ್ಟ ಆಗ್ತಾವೆ. ಉಳ್ಕಿದವ್ರಿಗೆ ಏನು ಕಾಮಿಡಿ ಒಟ್ಟು ಹುಚ್ಚಿರುತ್ತೆ ಅನಿಸ್ತೈತಿ. ಅದಕ್ಕೆ ನಿಮ್ಮ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳು ಎಲ್ಲರಿಗೆ ಶೇರ್ ಮಾಡಿರಿ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಎಲ್ಲರೂ ಎಂಜಾಯ್ ಮಾಡಿರಿ ವಿಡಿಯೋ ರೀ. ಟಾಟಾ, ಬಾಯ್ ಬಾಯ್.